ಏನು?
ಅಲ್ಲೇ ಕೂತ್ಕೊತೀನಿ ಸುಮ್ಮನೆ.
ಅಲ್ಲೇ ಕೂತ್ಕೊತೀನಿ ಸುಮ್ಮನೆ.
ಅಲ್ಲೆಲ್ಲ ಉದುರ್ಸಾಕ್ಬಿಡ್ತೀನಿ.
ಅಷ್ಟೇ ಬೇಡ.
ಇಷ್ಟೊಂದು ಬೇಡವಾ?
ತಿನ್ನು.
ಇಷ್ಟೊಂದು ಬೇಡವಾ? ನೀನು ಚೂರು ಕಮ್ಮಿ ಮಾಡು, ಕಮ್ಮಿ ಮಾಡಪ್ಪ. ಜಾಸ್ತಿ ತಿನ್ನಲ್ಲ ಅಜ್ಜಿ. ಏನ್ ಅನ್ಕೊಂಡಿದ್ದೆ ಅಜ್ಜಿ ನಾನು?
ಕೊಂಚ ಕೊಡು.
ಆ? ಅಲ್ಲೂ ಬಿಡಲ್ವಲ್ಲ ನೀನು ಕಾಲೇಜ್ ಮೇಲಿಕ್ಕಲ್ಲ. ಅಜ್ಜಿ, ಬಿಸಿ ಬಿಸಿ ಮಾಡಿದ್ದೀನಿ, ಹಿಂಗೆ ತಿರ್ಕೊ, ಹಿಂಗೆ ತಿರ್ಕೊ. ಹಾಂ.
ಕೈ ಕೊಟ್ಕೊತೀನಿ.
ಹಾಕಿ ಕಾಲು ನನ್ನ ಮೇಲೆ. ಯಾಕೆ ತಲೆ ಕೆಡಿಸ್ಕೊಂತ? ಹಾಂ, ತಿನ್ನು. ಏಯ್, ಮಾಡು. ಆ? ತಿನ್ನು, ಆ ಮಾಡು.
ತಿನ್ನಲ್ಲ ಬಿಡ, ತಿನ್ನು.
ಸೋಪ್ ಒಂದು.
ಚೆನ್ನಾಗೈತಾ? ಏಲಕ್ಕಿ ಕಾಯಿ ಲವಂಗ ಎಲ್ಲ ತಿನ್ಸಲ್ಲ ನಿಂಗೆ. ನೀನು ಹುಡುಗಿ ಆಗ್ಬಿಡ್ತೀಯ ನೀನು. ಇರು, ನಾನು ತಿನ್ನಿಸ್ತೀನಿ.
ಭಟ್ರೆ, ಎಲ್ಲರಿಗೂ ಇಕ್ಕಲ್ವಾ?
ಹಾಂ.
ಕಾಫಿನ ಏಯ್, 1 ಲೀಟರ್ ತಂದ್ರೆ ಎಷ್ಟಾಗೈತೆ?
ಇನ್ನೊಂದ್ ಸುತ್ತು. ಏ ಅಜಯ್, ಲಾಸ್ಟು.
ತಿನ್ಬೇಕು ಇವಾಗ.
ಆಹಾ, ತುಂಬಾ ಸಕ್ಕತ್ತಾಗಿದೆ ಪಲಾವು ಅಜ್ಜಿ. ಅದಕ್ಕೆ ಬಾರಿಸ್ತಾವ್ರೆ.
ನೋಡ್ಕೊಂಡು ನೋಡ್ಕೊಂಡು.
ಹಾ? ಹಂಗೆ ದೃಷ್ಟಿ ತೆಗಿಯಲ್ವ ನಂಗೆ ಅಜಯ್? ದೃಷ್ಟಿ ತೆಗಿ.
ದೃಶ್ಯ ತೆಗಿ.
ನನಗೆ ದೃಷ್ಟಿ ತೆಗಿಯಲ್ವಾ? ನೀರ್ ನೀರ್ ಕೊಡ, ಏ, ನೀರ್ ಕೊಡು. ದೃಷ್ಟಿ ತೆಗಿ ನನಗೆ.
ಬಾಯಿ.
ಬಿಡೋಣ, ಸಾಕಲ್ಲ ಬಲಂತ.
ತಿಂತೀನಿ, ತಿಂತೀನಿ. ಗೋಡಂಬಿ ಜಾಸ್ತಿ ಹಾಕ್ಬಿಟ್ರೆ ಆಮೇಲೆ ಹುಡುಗಿ ಆಗ್ಬಿಡ್ತು.
ನಾನು ಮುಂದೆ ಬಂದ.
ಚೂರ್ತಿದು.
ಬಿಡ, ಎರಡು ಗುಕ್ ತಿನ್ನಿಸ್ತೇನೆ ಬಿಡ. ಅಯ್ಯೋ. ಮೊಮ್ಮಗ ಮೊಮ್ಮಗ ತಿನ್ನು.
ದೃಷ್ಟಿ ತೆಗಿ ಅದಕ್ಕೆ. ಅಜ್ಜಿ, ದೃಷ್ಟಿ ಆಗ್ಬಿಟ್ಟಿದೆ, ದೃಷ್ಟಿ ತೆಗಿ ನಂಗೆ. ಹಾ?
ಹ್ಞೂ, ಈಗಿಲ್ಲ, ಸಾಕು.
ಬಾಬು.
ನನಗೆ ದೃಷ್ಟಿ ತೆಗಿ, ದೃಷ್ಟಿ.
ದೃಷ್ಟಿ ಅಂತ ತೆಗಿ ಅಣ್ಣಗೆ.
ಇರು, ನಾನು ತಿನ್ನಿಸ್ತೀನಿ ಬಿಡು. ಅದು ನಾನು ಕಂಪ್ಲೀಟ್ ಮಾಡ್ಬಿಡ್ಬೇಕು, ಅರ್ಧಂಬರ್ಧ ಮಾಡಲ್ಲ ನಾನು. ಮಾಡಿದ್ರೆ ಕಂಪ್ಲೀಟ್ ಆಗ್ಬಿಡ್ಬೇಕು ನನಗೆ ಯಾವುದೇ ಕೆಲಸ. ಕೆಡಿಕಂತ ತುರುಕ್ಬಿಡ್ತೀನಿ, ತಿನ್ನು ಇಷ್ಟುವೇ.
ಅಲ್ಲ, ಬಾಯ್ ಆಗ ಏನ ಕಳ್ಬೆ.
ಬಾಯಿ ಅಗಲ ಐತೇನೋ ನನಗೆ ತಿನ್ನಕ್ಕೆ?
ಆಯ್ತು, ಒಂದು ಚೂರು ಚೂರೇ ತಿನ್ನು, ಚೂರು ಚೂರೇ ತಿನ್ನಿಸ್ತಾ ಇಲ್ವಾ?
ಆಟ ಬರ್ತಾನೆ.
ಅಷ್ಟೊಂದು ಇಡಿಸ್ತದ?
ಆಯ್ತು, ಏನು ಏನು ಕಾಟ ಕೊಡ್ತಾರೆ ನೋಡಿ ಅವರು, ಚೂರು ಚೂರೇ ತಿನ್ನಿಸ್ಬೇಕಂತೆ. ಆಯ್ತು.
ನಾನು ಮುಂಚೆ ತಗಲ್ಲ.
ಹಾಂ, ಆಯ್ತು. ಹಾಂ ಹಾಂ ಹ್ಞೂ ಸಾಕಾ?
ತಿನ್ಸು ತಿನ್ಸು ಇನ್ನ.
ನನ್ನ ಮಗನೇ,
ಮಗನೇ.
ನನ್ನ ಮಗನೇ.
ಇಲ್ಲ, ಅದೆಷ್ಟು ಪ್ರೀತಿ ಕಾಣ್ತಿದೆ ಗೊತ್ತಾ ಈಗ?
ಹಾಂ,
ಅದೆಷ್ಟು ಪ್ರೀತಿ ಕಾಣ್ತಿದೆ ಅಣ್ಣ.
ನೀ ಉಂಡಿಲ್ಲ.
100 ವರ್ಷ ಅಜ್ಜಿಗೆ.
ಹಾಂ, ಕಣ್ಣ.
ನಾನು ಉಂಡೆ ಆಗ್ಲೇ.
ಬಟ್ ಈ ಆಶ್ರಮದಲ್ಲೇ ಹಿರಿ ಜೀವ, ಹೇಳಕ್ಕೆ ಆಗಲ್ಲ, ಬಟ್ ತುಂಬಾ ಖುಷಿ ಆಗತ್ತೆ. ತುಂಬಾ ಇಷ್ಟ ಏಜ್ ಆದ್ರೂ ಸಂಸ್ಕಾರ ಅನ್ನೋದು ತುಂಬಾ ಚೆನ್ನಾಗಿದೆ ಅಜ್ಜಿಗೆ.
ಕರೆಕ್ಟ್ ಅಣ್ಣ.
ಹಾಂ ಹಾಂ, ಅಲ್ಲೂ ಒಂದೂ ಇಲ್ಲ, ಬಾಯಿ ಕೊಟ್ಟರು ಏನೂ ಆಗಲ್ಲ ಕೈ.
ಹಾ.
ಅಜ್ಜಿ ಅಜ್ಜಿ, ನಿನ್ ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ?
ಅದು ಪ್ರೀತಿ ಆ ಟೈಮಲ್ಲಿ ಕೊಡೋರಿಲ್ಲ ನೋಡಿ.
ಲವ್ ಮಾಡಿ ಮದ್ವೆ ಆದ, ಅರೇಂಜ್ ಮಾಡಿ ಮದ್ವೆ ಆದ ಅಂತ.
ಪ್ರೀತಿಸಿದ್ಲ, ಪ್ರೀತಿಸಿ.
ಪ್ರೀತಿಸ್ತಾ ಏನು ಹಂಗೆ ಮದುವೆ ಆದ ಅಂತ
ಅದು ಕೇಳ್ಕೊತೀನಿ.
ನಿಮ್ಮ ಯಜಮಾನ್ರ ಹೆಸರೇನು?
ಯೋಚನೆ ಮಾಡ್ತೈತೆ.
ನಿಮ್ಮ ಯಜಮಾನ್ರ ಹೆಸರು, ನಿಮ್ಮ ಯಜಮಾನ್ರ ಹೆಸರು? ಹನುಮಂತಯ್ಯ. ಓ, ಹನುಮಂತಯ್ಯ, ಒಳ್ಳೆ ಒಳ್ಳೆ ಹುಡುಗಿನೇ ಪಟಾಯಿಸಿದ್ಯಾ. ಹಾ, ಚಿಕನ್ ಮಂತಯ್ಯನಾ?
ಚಿಕನ್.
ಏನ್ ಕೆಲಸ ಮಾಡ್ತಿದ್ರು ಹನುಮಂತಯ್ಯರು?
ಅಯ್ಯೋ,
ಏನಪ್ಪ ಹೇಳು?
ಚೂರ್
ಏನಪ್ಪ ಇದು?
ಏನಪ್ಪ ನೀನು?
ತಿನ್, ನನಗೇನ್ ಗೊತ್ತಾ, ಈಗ ಹಾಕಿರೋದು ಖಾಲಿ ಮಾಡ್ಬಿಡ್ಬೇಕು ನನಗೆ.
ವರ್ಷ ನೀನು ಇಟ್ಟಿದ್ದಿ.
ಹಾ.
ನೀನು ಅಷ್ಟು ಇಟ್ಟಿದ್ದೀಯಾ?
ನೀನು ತಿಂತಿದ್ದೀಯ ನನ್ನ.
ನೋಡ್ತಿಕ್ಕಿದ್ಯಾ?
ಅಪ್ಪ ಒಂದು ವಾರ ಜೀವ ತಿಂತು
ತಿನ್ಕೊಂಬಿಡು ತಿನ್ಕೊಂಬಿಡು.
ಅಯ್ಯೋ
ಹಿಂದ್ಗಡೆ ಎಲ್ಲೋದ್ರು
ಬಾಬೂರ್ ಬಿಡು, ಊರು ಬಿಡು, ಊರು
ಬಾ ಬಿಟ್ಟು ಬಾ, ಬಾ
ಅಜ್ಜಿ ನೋಡೋ ಕಾಲ್
ಬಿಡು.
ಬಿಟ್ಟು ಬಾ.
ಮೇಲೆ ಹೆಂಗೆ ಕಾಲ್ ಹಾಕೈತೆ ಅಜ್ಜಿ.
ಹೋಗ್ ಮತ್ತೆ ಇಕ್ಕೋದು ಹೆಂಗೆ?
ದೃಷ್ಟಿ ತೆಗಿಲ್ವಾ ನಂಗೆ?
ಅವಾಗ ಮೈ ಕೈಲನು.
ದೃಷ್ಟಿ ತೆಗಿಯಲ್ವಾ ನಂಗೆ ನೀನು? ದೃಷ್ಟಿ ತೆಗಿಯಲ್ಲ
ಮತ್ತೆ
ತಿನ್ಸೋಗ ತೆಗ್ದಿರಿ.
ಬಿಡ, ಆಯ್ ಮಾಡ್ಬಿಡು, ಖಾಲಿ ಮಾಡ್ಬಿಡ್ತೀನಿ ನಾನು.
ಬೇಡ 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 ಬೇಡ.
ಬೇಡ,
ಏಯ್, ಇನ್ನೊಂದು ಚೂರು ತಿನ್ನು ಮುದ್ಕೆ, ಕೈ ಮುದ್ಕೆ.
ಹಿಂಗೆಲ್ಲ ಅನ್ಬಿಡ್ತೀನಿ.
ಯಾಕಣ್ಣ?
ತಿನ್ನೋ, ತಿನ್ಕೊಂಬಿಡೋದು. ಊರಿಗೆ ಹೋಗೋಣ, ಕಾರಲ್ಲಿ ಕರ್ಕೊಂಡೋಗ್ತಾರೆ. ತಿನ್ಕೊಂಬಿಡು ತಿನ್ಕೊಂಬಿಡು.
ಓ.
ಆಯ್ತು, ನಾನು ಚೂರು ಐತೆ ಅಜ್ಜಿಗೆ ತಿನ್ಸ್ಬಿಡೋಣ.
ಸಾಯಂಕಾಲ ಊಟ ಮಾಡೋಣ.
ಏ, ಅಳ್ತಾರ ಬಿಡಲ್ಲ, ಅಳ್ತಾರ ಬಿಡ.
ಸಾಕಾ? ನೀರು ಕುಡಿತೀನಿ ನೋಡಿ.
ಸಾಕಾ? ತಿಂತೀಯಾ? ತಳವ ತಿನ್ನು, ತಿನ್ನು. ಹ್ಞೂ, ತೊಳಿಲಿ ಬಿಡು, ತಿನ್ನು. ತಿನ್ನಲ್ಲ. ಅಯ್ಯ ಗಂಟ್ಲಲ್ಲಿ ನುಂಗಕ್ಕಾಗಲ್ಲ.
ಕುಡಿ ನೀರು.
ಒಂದು ಸ್ವಲ್ಪ ಮೆತ್ತಗಿದ್ರೆ ಊಟ ತಿಂತದೆ. ಅದು ಕಿವುಚ್ಕೊಂಡು ತಿನ್ನೋದು, ಸಾಂಬಾರು ಹಾಕ್ಸ್ಕೊಂಡು. ಹಾಂ.
ಎತ್ತ ಕೈ.
ಅಷ್ಟೇ
ಖಾಲಿ ಖಾಲಿ.
ದೃಷ್ಟಿ ತೆಗಿ ಅದಕ್ಕೆ. ಹೊರಟ್ಬಿಡ್ತೀನಿ. ದೃಷ್ಟಿ ತೆಗಿ ನನಗೆ.
ದೃಶ್ಯ ತೆಗೆ.
ಹಾ.
ಹಾ. ಅಬ್ಬಾ.
ಸಾಕು. ಹಾ?
ಸರಿಯಾಗಿ ಬರಲಿಲ್ಲ ಕಣ.
ಆಗಿಲ್ಲ,
ಇನ್ನೊಂದ್ಸತಿ ತೆಗಿ, ಇನ್ನೊಂದ್ಸತಿ ತೆಗಿ, ಇನ್ನೊಂದ್ಸತಿ ತೆಗಿ, ಇನ್ನೊಂದ್ಸತಿ ತೆಗಿ.
ಬರಲ್ಲ ಬರಲ್ಲ ಇನ್ನೊಂದು.
ಬರಲ್ಲ.
ಆಯ್ತು.
ಇಲ್ಲ ಕಣ.
ಹಾ, ಸಾಕು, ಒಂದು ಸಾಕು.
ಕೈ ಬಂದು, ಕೈ ಬಂದು.